ಬೆಂಕಿ ಹತ್ತು ಉರಿತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ನಾವು ಇವತ್ತು ಗಮನಿಸ್ಬೋದು, Mysuru ಇನ ಚಾಮುಂಡಿ ಬೆಟ್ಟದಲ್ಲಿ ಇವತ್ತು ಬೆಂಕಿ ಹತ್ತು ಉರಿತಾ ಇರೋದು ಏನೋ ಮನುಷ್ಯರ ವಿಕೃತಿಯಿಂದಾಗಿ, ಅಂದರೆ ಯಾರೋ ಒಬ್ರು ವ್ಯಕ್ತಿ, ಓಡಾಡುವಂಥ ವ್ಯಕ್ತಿ ಹಚ್ಚಿರುವಂಥ ಒಂದು ಚಿಕ್ಕ ಕಿಡಿಯಿಂದಾಗಿ Mysuru ಇನ ಚಾಮುಂಡಿ ಬೆಟ್ಟವೇ ಹತ್ತು ಉರಿತಾ ಇರುವಂಥ ಘಟನೆ ನಡೀತಾ ಇದೆ. ಈಗ ಕಾಡ್ಗಿಚ್ಚು ಹತ್ತಿರುತ್ತೆ ಅಂತ ಕೆಲವರು ಭಾವಿಸ್ತಾರೆ. ಇನ್ ಕೆಲವರು ಹೇಳೋ ಪ್ರಕಾರ ಇದು ಯಾರೋ ಕಿಡಿಗೇಡಿಗಳು ಮಾಡಿರುವಂಥ ವಿಕೃತಿ ಅಂತಾನೂ ಕೂಡ ಹೇಳ್ತಾ ಇರೋಂತಕ್ಕಂಥದ್ದು. ಸದ್ಯ ಈ ಒಂದು ಸ್ಥಳವನ್ನು ನೋಡ್ತಾ ಇದ್ರೆ ಆ ಕಾಡ್ಗಿಚ್ಚು ಹತ್ತಿರುವಂಥ ಸ್ಥಳ ಅಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಆ, ಕಾಡ್ಗಿಚ್ಚು ಹತ್ತೋದಾದ್ರೆ ಒಂದು ಜಾಗವನ್ನು ಮಾತ್ರ ಆಕ್ರಮಿಸುತ್ತೆ. ಆದ್ರೆ ಇಲ್ಲಿ ಹತ್ತಿರುವಂಥ ಬೆಕ್ಕಿ ಸ ಬೆಂಕಿ ಏನು ಹತ್ತಿದೆ ಸರಾಸರಿ ಏನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳವನ್ನು ಆಕ್ರಮಿಸುವುದರ ಜೊತೆಗೆ ಇಲ್ಲಿ ಬೆಳೆದಿರುವಂಥ ಹಸಿರನ್ನ ಪೂರ್ತಿ ಆವರಿಸ್ಕೊಂಡು ಬೆಂಕಿ ಹತ್ತಿ ಉರಿತಾ ಇರುವಂಥ ಘಟನೆ ನಡೆದಿದೆ. ಇವತ್ತು ಶುಕ್ರವಾರ ಕೂಡ, ಶುಕ್ರವಾರದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಅನೇಕ ಭಕ್ತಾದಿಗಳು ಭೇಟಿ ನೀಡುವಂಥ ಕೆಲಸವನ್ನ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಅನೇಕ ಭಕ್ತಾದಿಗಳು ಬಂದು ಭೇಟಿ ನೀಡೋದನ್ನು ಕೂಡ ನಾವು ಕಾಣ್ತೀವಿ. ಅದು ಅಲ್ಲದೆ ಇವತ್ತು ಶುಕ್ರವಾರ ಒಳ್ಳೆ ದಿನ ಅಂತ ಹೇಳಿ ಹೆಣ್ಣು ಮಕ್ಕಳು ಹೆಚ್ಚು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡೋದನ್ನು ಕೂಡ ನಾವು ಕಾಣ್ತೀವಿ. ಅಂಥದ್ರಲ್ಲಿ ಇವತ್ತು Mysuru ಇನ ಚಾಮುಂಡಿ ಬೆಟ್ಟದ ಈ ಒಂದು ಪ್ರಮುಖ ಸ್ಥಳದಲ್ಲಿ ಬೆಂಕಿ ಹತ್ತಿ ಉರಿತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟದ ಏನು ಉತ್ತನಹಳ್ಳಿ ಭಾಗದ ಒಂದು ರಸ್ತೆ ಟರ್ನ್ ಟರ್ನ್ ಆಗುತ್ತೆ, ಆ ಸ್ಥಳದಲ್ಲಿ ಈ ಬೆಂಕಿ ಹತ್ತಿ ಉರಿತಾ ಇರೋದು ಬರೋಬ್ಬರಿ ಒಂದು ಸ್ಥಳವನ್ನೇ, ಅಂದ್ರೆ ಇಲ್ಲಿಂದ ಒಂದು ಸುಮಾರು ಇನ್ನೂರು ಮೀಟರ್ ಅಷ್ಟು, ನೂರರಿಂದ ಇನ್ನೂರು ಮೀಟರ್ ಅಷ್ಟು ಬೆಂಕಿ ಹತ್ತು ಉರಿತಾ ಇದೆ. ಕೆಳಗಡೆ ತನಕ ಆವರಿಸ್ಕೊಂಡ್ಬಿಟ್ಟಿದೆ ಬೆಂಕಿ. ನಾವು ಗಮನಿಸ್ಬೋದು, ಏನು ಬೆಟ್ಟದ ಏನು ಮಧ್ಯಭಾಗ ಏನಿದೆ ಆ ಮಧ್ಯಭಾಗದಿಂದ ಹಿಡಿದು ಕೆಳಗಿನ ತನಕ ಬೆಂಕಿ ಹತ್ತು ಉರಿತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಈಗಾಗಲೇ ಬೇಸಿಗೆಗಾಲ ಶುರುವಾಗಿರೋದ್ರಿಂದ ಬೆಟ್ಟದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿರುತ್ತೆ. Mysuru ಇನಲ್ಲೇ ಬರೋಬ್ಬರಿ ಮೂವತ್ತ್ಮೂರು ಡಿಗ್ರಿಯಷ್ಟು ಬಿಸಿಲು ಹೆಚ್ಚಾಗಿದ್ದನ್ನು ಕೂಡ ನಾವು ಕಾಣ್ತೀವಿ. ಅಂಥದ್ರಲ್ಲಿ ಬೆಟ್ಟಕ್ಕೆ ಹೆಚ್ಚು ಬಿಸಿಲು ಹೆಚ್ಚಾಗಿ ಬಿಸಿಲಿನಿಂದ ಕೂಡ ಬೆಂಕಿ ಹತ್ತು ಉರಿತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಒಂದು ವಿಕೃತಿಯನ್ನ ಯಾರು ಮೆರೆದಿದ್ದಾರೆ ಅನ್ನೋದನ್ನು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಸಿ ಸಿ ಟಿವಿಯ ವ್ಯವಸ್ಥೆಯೂ ಕೂಡ ಇಲ್ಲ. ಈ ಒಂದು ಬೆಂಕಿಯನ್ನು ಆರಿಸ್ಲಿಕ್ಕೆ ಇಲ್ಲಿ ಕೆಲವು ಸ್ಥಳೀಯರು ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಜೊತೆಗೆ ಫೈರ್ ಇಂಜಿನ್ಗೂ ಕೂಡ ಕಾಲ್ ಮಾಡೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಅದು ಬರುವಂತಷ್ಟರಲ್ಲಿ ಒಂದು ಬೆಂಕಿ ಆರಿಸುವಂತ ಪ್ರಯತ್ನ ನಡೀತಿದೆ. ಸದ್ಯ ನಾವಿವಾಗ ನೋಡ್ಬೋದು, ಏನು ಫೈರ್ ಇಂಜಿನ್ನ ಒಂದು ಸೌಂಡ್ ಕೂಡ ಕೇಳಿಸ್ತಾ ಇದೆ, ಬರ್ತಿದೆ ಏನು ಅನ್ನೋದನ್ನು ಕೂಡ ಗಮನಿಸ್ಬೋದು. ಏನು ಫೈರ್ ಇಂಜಿನ್ ಬರೋಷ್ಟ್ರ ಒಳಗಡೆ ಈ ಬೆಂಕಿ ಆರಬೇಕು ಅಂದ್ರೆ ಅದು ಬಂದು ಆರಿಸ್ಬೇಕು ಅನ್ನೋದು ಕೂಡ ಇಲ್ಲಿಯ ಸ್ಥಳೀಯರ ಮಾತಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಕಾಡ್ಗಿಚ್ಚು ಪೂರ್ತಿ ಹತ್ತೋದ್ರ ಒಳಗಡೆ ಬಂದು ಈ ಒಂದು ಬೆಂಕಿಯನ್ನು ಆರಿಸ್ಬೇಕು ಅಂತ ಇಲ್ಲಿಯ ಒಂದು ಸ್ಥಳೀಯರು ಕೂಡ ಹೇಳ್ತಾ ಇರತಕ್ಕಂಥದ್ದು. ಏನು ಅಗ್ನಿಶಾಮಕ ಸಿಬ್ಬಂದಿಗಳ ಒಂದು ಸಮಯ ಚಾತುರ್ಯದಿಂದಾಗಿ ಸದ್ಯ ಅನಾಹುತವನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇವಾಗ ಗಮನಿಸ್ಬೋದು, ಒಂದು ಲಾರಿ ವಾಟರ್ ಲೋಡನ್ನು ತಂದು ಪೂರ್ತಿ ಅರ್ಧಕ್ಕರ್ಧ ಬೆಂಕಿ ಹತ್ತಿದ್ದಂಥ ಸ್ಥಳವನ್ನು ನಂದಿಸುವಂಥ ಕೆಲಸವನ್ನು ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯಲ್ಲಿ ಇಳಿದು ಕೆಲಸವನ್ನು ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಯಾವುದೇ ರೀತಿ ಇಲ್ಲಿ ಅವಘಡಗಳು ಸಂಭವಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಪಾಪ ಎಲ್ಲ ಸಿಬ್ಬಂದಿಗಳು ಕೂಡ ಅವರ ಕೆಲಸವನ್ನು ನಿಯತ್ತಾಗಿ ಬಂದು ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಮಾಡ್ತಾ ಇರೋದನ್ನು ಕೂಡ ಕಾಣ್ತಾ ಇದ್ದೀವಿ. ಸದ್ಯ ಈಗೇನು ತಂದಿರುವಂಥ ಒಂದು ಫುಲ್ ವಾಟರ್ ಟ್ಯಾಂಕ್ ಪೂರ್ತಿ ಖಾಲಿಯಾಗಿದೆ. ಇನ್ನೊಂದು ವಾಟರ್ ಟ್ಯಾಂಕ್ ತರ್ತೀವಿ ಅಂತ ಕೂಡ ಇಲ್ಲಿಯ ಸಿಬ್ಬಂದಿಗಳು ಹೇಳ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸದ್ಯ ಅವರ ಶಕ್ತಿಯನ್ನು ಮೀರಿ ಕೆಲಸವನ್ನು ಮಾಡಿರತಕ್ಕಂಥದ್ದು ಇಲ್ಲಿಯ ಅಗ್ನಿಶಾಮಕ ಸಿಬ್ಬಂದಿಗಳು ತಮ್ಮ ಶಕ್ತಿಯನ್ನು ಮೀರಿ ಕೆಲಸ ಮಾಡಿದ್ದಾರೆ. ದಹಿಸುತ್ತಿರುವ ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಬೆಂಕಿ ಹತ್ತಿ ಉರಿತಾ ಇತ್ತು, ಒಬ್ಬ ಮನುಷ್ಯನನ್ನೇ ಸುಟ್ಟಾಕುವಂಥ ನಿಟ್ಟಿನಲ್ಲಿ ಬೆಂಕಿ ಹತ್ತಿ ಉರಿತಾ ಇತ್ತು. ಆ ಬೆಂಕಿಯನ್ನು ಅದೇ ಬೆಂಕಿಗೆ ಇಳಿದು, ಅಂದರೆ ಬೆಂಕಿ ಹತ್ತು ಉರಿತಾ ಇದ್ದಂಥ ಅಷ್ಟು ಬಿಸಿಯಾದಂಥ ಟೆಂಪರೇಚರ್ ಇರುವಂಥ ಒಂದು ಬಿಸಿ ಇದ್ದರೂ ಕೂಡ ಅಗ್ನಿಶಾಮಕ ಸಿಬ್ಬಂದಿಗಳು ಅವರ ಕೆಲಸವನ್ನು ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಅವರ ಪರಿಶ್ರಮವನ್ನು ಶ್ಲಾಘಿಸಲೇಬೇಕು. ಯಾಕಂದರೆ ಒಂದು ಸ್ಥಳವನ್ನು ಸಂಪೂರ್ಣವಾಗಿ ಬೆಂಕಿ ಆವರಿಸಿದಂಥ ಸ್ಥಳವನ್ನು ನಂದಿಸುವಂಥ ಕೆಲಸವನ್ನು ಸಿಬ್ಬಂದಿಗಳು ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ಒಂದು ವಾಟರ್ ಟ್ಯಾಂಕ್ ಸಾಲದಾಗ ಸಾಲದೇ ಇರೋದ್ರಿಂದ ಇನ್ನೊಂದು ವಾಟರ್ ಟ್ಯಾಂಕ್ ತರಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸದ್ಯ ಈಗ ಏನು ಅಗ್ನಿಶಾಮಕ ಸಿಬ್ಬಂದಿಗಳನ್ನ ಒಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆಯನ್ನ ಕೇಳ್ತಾ ಹೋಗೋಣ. ಏನಾಯಿತು, ಹೇಗೆ ಇದಕ್ಕೆ ಕಾಲ್ ಬಂತು, ಏನು ವ್ಯವಸ್ಥೆಯನ್ನು ಮಾಡಿದ್ರು ಅಂತ ಅವ್ರನ್ನ ಕೇಳುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ, ಅವ್ರು ನಮ್ಮ ಒಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಬ್ಯುಸಿ ಇದ್ದಾರೆ ಅನಿಸುತ್ತೆ ಅವರು, ಹಾಗಾಗಿ ಬಂದು ಬೈಟ್ ಕೊಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸದ್ಯ ಈಗ ಏನು ಚಾಮುಂಡಿ ಬೆಟ್ಟಕ್ಕೆ ಹತ್ತಿದಂಥ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸುವಂಥ ಕೆಲಸಕ್ಕೆ ಇಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಮುಂದಾಗಿರತಕ್ಕಂಥದ್ದು. ಇನ್ನೂ ಒಂದು ವಾಟರ್ ಟ್ಯಾಂಕ್ ಬರುತ್ತೆ ಅಂತ ಕೂಡ ಹೇಳಿರುವಂಥ ಮಾತನ್ನ ನಾವು ಗಮನಿಸಿದ್ವಿ. ಈಗ ನಿಮಗೆ ಹೇಗೆ ವಿಷಯ ಗೊತ್ತಾಯ್ತು ಅಂತ ಸರ್?
ಇದು ನಿನ್ನೆ ಫೈರ್ ಆಗಬೇಕಾಯಿತು. ನಿನ್ನೆ ನಾವು ಅವಾಯ್ಡ್ ಮಾಡಿ ಹೋಗಿದ್ವಿ ಫೈರ್ನ. ಇದು ನಿನ್ನೆಲೇ ಮೇಲ್ಗಡೆ ಬರಬೇಕಾಯ್ತು. ನಿನ್ನೆ ಅವಾಯ್ಡ್ ಮಾಡಿ ಅಕ್ಕಪಕ್ಕದವ್ರಿಗೆಲ್ಲ ನಾನು ಸೂಚನೆ ಕೊಟ್ಟು ಹೋಗಿದ್ದೆ. ಇವತ್ತು ಅನಿವಾರ್ಯ. ಈಗ ನೀವು ನೀವು ಇಲ್ಲೇ ಇದ್ರಿ. ಜಸ್ಟು ನಾವು ಇಲ್ಲಿಗೆ ಬಂದಿದ್ದು ಹನ್ನೆರಡು ನಿಮಿಷಕ್ಕೆ ಬಂದಿದ್ದೀವಿ.
ಹೌದೌದು
ಹನ್ನೆರಡು ನಿಮಿಷಕ್ಕೆ ಬಂದು ಕಾರ್ಯಾಚರಣೆಗೊಂಡಿದ್ದೀವಿ, ಕಂಟ್ರೋಲಿಗೆ ಬಂದಿದೆ. ಇನ್ನೂ ಗಾಡಿ ಬರೋಕ್ಕೆ ಹೇಳಿದ್ದೀನಿ ನಮ್ಮ ಮೇಲಾಧಿಕಾರಿಗಳ ಮುಖಾಂತರ. ಅವ್ರಿಗೆ ತಿಳಿಸಿ ಅವರು ಬೇಗ ಕಳಿಸ್ತಾ ಇದ್ದಾರೆ ಗಾಡಿನ. ಆ ಗಾಡಿ ಬಂದಮೇಲೆ ಕಂಟ್ರೋಲಿಗೆ ಬರ್ತೈತೆ. ನೀವೇ ನೋಡ್ತಾ ಇದ್ದೀರಾ ನಮ್ಮವರು ಎಷ್ಟು ಶ್ರಮ ಪಡ್ತಾ ಇದ್ದೀವಿ ಅಂತ.
ಸರ್, ಈ ರೀತಿ ಎಲ್ಲ ಆಗಿರಲ್ಲ.
ಇದು ಕಾಡ್ಗಿಚ್ಚಲ್ಲ, ಇದು ಕಿಡಿಗೇಡಿಗಳಿಂದ ಆಗಿರೋದು. ಇದು ಕಿಡಿಗೇಡಿ ಇಲ್ಲಿ ಹೋಗ್ತಾರೆ, ಬೀಡಿ ಸಿಗರೇಟ್ ಸೇರ್ತಾರೆ, ಮ ಮಸ್ತಿ ಮಜಾ ಮಾಡ್ತಾರೆ, ಇಂಥವ್ರಿಂದಲೇ ಬೆಂಕಿ ಆಗಿರೋದು ಇದು.
ಹಾ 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 ನಿಮಗೆ ತಿಳಿದ ಮಟ್ಟಿಗೆ ಯಾ ಎಷ್ಟು ಸರಿ ಆಗಿದೆ ಈ ತರ ಅಂತ ಸರ್?
ಇದು ಈಗ ಒಂದು ಈ ವಾ ಈಗ ಈ ತಿಂಗಳಲ್ಲಿ ನಾವು ಫಾರೆಸ್ಟ್ನವರು ನಾವು ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಇವತ್ತೇ ಜಾಸ್ತಿ ಆಗಿರೋದು.
ಹಾ ಸರ್,
ಹಾಂ, ಈಗ ನಮ್ಮ ಗಾಡಿ ಇನ್ನೊಂದು ಬೂಜರ್ ಬರ್ತಾ ಇದೆ, ಅದು ದೊಡ್ಡ ಗಾಡಿ, ಅದು ಹದಿನೆಂಟು ಸಾವಿರ ಲೀಟ್ರದ್ದು. ಅದು ಬಂದಮೇಲೆ ಈಗ ಎಷ್ಟೋ ಕವರ್ ಆಗಿದೆ, ಇನ್ನು ಆ ಕಡೆಯಿಂದಲೂ ಗಾಡಿ ಬರ್ತಾ ಇದೆ, ಕವರ್ ಆಗುತ್ತೆ.
ಸರ್, ಆಲ್ಮೋಸ್ಟ್ ಬಂದಾಗ ಆಲ್ಮೋಸ್ಟ್ ಸಂಪೂರ್ಣವಾಗಿ ಬೆಂಕಿ ಆಗ್ಬಿಟ್ಟಿತ್ತು. ಆ ಆ ಒಂದು ಬೆಂಕಿ ಹೀಟಲ್ಲೂ ಬಂದು ಹಿಂಗೆ ಕೆಲಸ ಮಾಡಿದ್ರ ಹೇಗನ್ಸುತ್ತೆ ನಿಮ್ಗೆ?
ನಮ್ಮ ಡ್ಯೂಟಿ ಅಲ್ವಾ ಸರ್ ಅದು, ನಮ್ಮ ರೆಸ್ಪಾನ್ಸಿಬಲ್ ಮತ್ತು ನಮ್ಮ ಡ್ಯೂಟಿ, ನಮ್ಮ ಕರ್ತವ್ಯ.
ಹಾ
ನೀವೇ ನೋಡ್ತಾ ಇದ್ದೀರಿ, ಆ ಬೆಂಕಿ ಕಿಡಿ ಒಳಗೂ ಆರಿದ್ದೀರಿ, ನೀವು ಪ್ರಯತ್ನ ಪಡ್ತಾ ಇದ್ದೀರಿ, ಅಲ್ಲಾಗಿದೆ ಇಲ್ಲಾಗಿದೆ ಅಂತ ನೀವು ಸೂಚನೆ ಕೊಡ್ತಾ ಇದ್ದೀರಿ.
ಹೌದು
ನಿಮ್ಮದು ನಿಮ್ಮ ಮುಖಾಂತರನೂ ನಾವು ನಮ್ಮ ಕರ್ತವ್ಯ ನಿರ್ವಹಿಸ್ತೀವಿ. ಬೆಂಕಿ ಅಂದರೆ ನಾವು ಬೆಂಕಿ ಆರ್ಸೋಕ್ಕೆ ಇರೋದಲ್ಲ ಸರ್.
ಸರ್, ಈಗ ಈ ತರ ಮಾಡೋ ಕಿಡಿಗೇಡಿಗಳಿಗೆ ಮತ್ತು ಇಲ್ಲಿ ಸ್ಥಳೀಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರು ಫಾರೆಸ್ಟ್ನವ್ರಿಗೆ ಸೇರಿದ್ದು, ಫಾರೆಸ್ಟ್ನವರು ಇಲ್ಲಿ ವಾಚ್ ಮಾಡ್ತಾ ಇರಬೇಕು. ಅವು ಕಿಡಿಗೇಡಿಗಳು ಎಲ್ಲಿ ಅವರು ಇಂಟ್ರಾಕ್ಷನ್ ಕೊಟ್ಟು ಈ ಕಡೆ ಬರಬೇಡಿ ಅಂತ ಹೇಳಬೇಕು, ಅವ್ರಿಗೆ ಸಂಬಂಧಪಟ್ಟಿದ್ದು.
ಓಕೆ,
ನಾವಿಲ್ಲಿ ಅಲ್ಲಿ ಬೆಂಕಿ ಏನಾಗ್ತಾ ಇದೆ, ಗಲಾಟೆ ಏನಾಗ್ತಾ ಇದೆ ಅಂತ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಇವರು ಫಾರೆಸ್ಟ್ನವ್ರಿಗೆ ಸೇರಿದ್ದಂಥದ್ದು. ಇಲ್ಲಿಗೆ ಕಿಡಿಗೇಡಿಗಳನ್ನ ಕೂಡಬಾರ್ದು, ಮ ಮಸ್ತಿ ಮಜಾ ಮಾಡೋರನ್ನ ಕೂಡಬಾರ್ದು, ಈ ಕಡೆ ರಿಸ್ಟ್ರಿಕ್ಷನ್ ಮಾಡಬೇಕು ಅವರು.
ಇದೀಗ ನಾವು ಗಮನಿಸ್ತಾ ಇದ್ದೀವಿ ಚಾಮುಂಡಿ ಬೆಟ್ಟದ ಉತ್ತನಹಳ್ಳಿ ರಸ್ತೆ ಏನಿದೆ ಅಲ್ಲಿಂದ ಹಿಡಿದು ಮತ್ತೆ ಬಂಡಿಪಾಳ್ಯದ ರಸ್ತೆವರೆಗೂ ಇನ್ನೂರರಿಂದ ಮುನ್ನೂರು ಮೀಟರ್ ಇದ್ದಂತಹ ಏನು ಬೆಂಕಿ ಇದೀಗ ಬ ಬರೋಬ್ಬರಿ ಎಂಬತ್ತರಿಂದ ತೊಂಬತ್ತು ಕಿಲೋಮೀಟರ್ನ ವ್ಯಾಪ್ತಿಯಷ್ಟು ಹತ್ತಿ ಉರಿತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ಬೇಸಿಗೆಗಾಲಕ್ಕೆ ಏನು ಕಾಡು ಸಂಪೂರ್ಣವಾಗಿ ಒಣಗಿತ್ತು. ಬೇಸಿಗೆಗಾಲಕ್ಕೆ ಏನು ಆ ಬೇಸಿಗೆಗಾಲದ ಹುಲ್ಲೆಲ್ಲ ಹತ್ತು ಉರಿತಾ ಇರೋದಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದು ಏನು Mysuru ಇನ Chamundi Betta ಏನಿದೆ, ಈ ಬೆಟ್ಟ ಪೂರ್ತಿ ಬೆಂಕಿಯಿಂದ ಆವೃ ಆವೃತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗ ನಾವು ಗಮನಿಸ್ಬೋದು, ಏನು ಬೆಂಕಿಯಿಂದ ಧಗಧಗ ಎಂದು ಹತ್ತು ಉರಿತಾ ಇರುವಂಥ ಈ Chamundi Betta ಸುಮಾರು ಎಂಬತ್ತು ಕಿಲೋಮೀಟರ್ನಷ್ಟು ಹರಡ್ಕೊಳ್ತಾ ಇದೆ. ಈಗ ಹಿಂದೆ ಬೆಂಕಿ ಹತ್ತು ಉರಿತಾ ಇರೋದು ಈಗ ಗಮನಿಸ್ಬೋದು. ಓಡಾಡಲು ಕೂಡ ಸ್ಥಳ ಇಲ್ಲದೆ ಇರೋ ನಿಟ್ಟಿನಲ್ಲಿ ಈಗ ಪ್ರಮುಖವಾಗಿ ಬೆಂಕಿ ಹತ್ತಿ ಉರಿತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸದ್ಯ ಎರಡು ಕಡೆ ಕೂಡ ಏನು ಉತ್ತನಹಳ್ಳಿಯ ಹೋಗುವಂಥ ರಸ್ತೆಗೂ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥ ಪ್ರಮುಖ ರಸ್ತೆ ಏನಿದೆ, ಉತ್ತನಹಳ್ಳಿಗೆ ಬರೋ ರಸ್ತೆ ಮತ್ತು ಬಂಡಿಪಾಳ್ಯಕ್ಕೆ ಹೋಗೋ ರಸ್ತೆ, ಎರಡು ಕಡೆಯೂ ಕೂಡ ಬ್ಯಾರಿಗೇಟ್ನ ವ್ಯವಸ್ಥೆಯನ್ನು ಹಾಕಿ ಅಲ್ಲಿ ಜನಸಂಚಾರವನ್ನು ತಡೆ ಹಿಡಿದಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಈಗಾಗಲೇ ಪಕ್ಷಿಗಳೆಲ್ಲ ಏನು ಗೂಡು ಕಟ್ಟಿದ್ದ ಪಕ್ಷಿಗಳೆಲ್ಲವೂ ಕೂಡ ತಮ್ಮ ಗೂಡನ್ನು ಬಿಟ್ಟು ಹಾರಿ ಚದುರಿ ಹೋಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪಕ್ಷಿಗಳು ಏನು ದಿಕ್ಕೆಟ್ಟು ಓಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಗೂಡು ಕಟ್ಟಿಕೊಂಡಿದ್ದಂಥ ಅನೇಕ ಬೆಟ್ಟದಲ್ಲಿ ಗೂಡು ಕಟ್ಟಿದಂಥ ಅನೇಕ ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಅವ ಅವುಗಳ ಜಾಗವನ್ನು ಬಿಟ್ಟು ಕದಲಿ ಹೋಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಕಾಡ್ಗಿಚ್ಚಿನಂತೆ ಹತ್ತಿರುವ ಈ ಬೆಂಕಿಯನ್ನು ನಂದಿಸೋಕ್ಕೆ ಏನು ಅಗ್ನಿಶಾಮಕ ದಳದವರು ಹರಸಾಹಸವನ್ನು ಪಟ್ಟಿದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಬರೋಬ್ಬರಿ ನಾಲ್ಕರಿಂದ ಐದು ವಾಟರ್ ಟ್ಯಾಂಕ್ಗಳು ಬಂದು ಈಗಾಗಲೇ ಆರಿಸುವಂಥ ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಅವರ ಶಕ್ತಿ ಮೀರಿ ಪ್ರಯತ್ನ ಪಟ್ಟರು. ಆದರೆ ಅದ್ಯಾವುದು ಸಾಧ್ಯವಾಗದೆ ಇರೋ ನಿಟ್ಟಿನಲ್ಲಿ ತೊಂಬತ್ತು ಕಿಲೋಮೀಟರ್ಗೂ ಹೆಚ್ಚು ಈ ಒಂದು ಬೆಂಕಿ ಹರಡಿಕೊಂಡು ಕಾಡನ್ನೇ ಭಸ್ಮ ಮಾಡುವಂತೆ ಹತ್ತಿ ಉರಿತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ Mysuru ಇನ ಚಾಮುಂಡಿ ಬೆಟ್ಟದ ಉತ್ತನಹಳ್ಳಿ ರಸ್ತೆ ಏನಿದೆ, ಈ ರಸ್ತೆಯ ಒಂದು ಪ್ರಮುಖ ಭಾಗವಾಗಿರುವಂಥ ಈ ಒಂದು ಜಾಗ ಈಗಾಗಲೇ ಸಂಪೂರ್ಣವಾಗಿ ಬೆಂಕಿಮಯ ಆಗೋಗ್ಬಿಟ್ಟಿದೆ.
ಏನು ಕಾಡಿನಲ್ಲಿ ಕಾಡಿಗೆ ಅಂದರೆ ಪ್ರಮುಖವಾಗಿ ಚಾಮುಂಡಿ ಬೆಟ್ಟಕ್ಕೆ ಬರುವಂಥ ಪ್ರವಾಸಿಗರು ಸುಮ್ಮನೆ ಬಂದು ದೇವಿಯ ದರ್ಶನ ಪಡ್ಕೊಂಡು ಪ್ರಕೃತಿ ಸೌಂದರ್ಯವನ್ನು ಸವಿತಾ ಹೋದರೆ ಸಾಕಾಗುತ್ತೆ. ಆದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಏನು ಮಾಡ್ತಾರೆ, ಕೆಲವು ಕಿಡಿಗೇಡಿಗಳು ಏನು ಮಾಡ್ತಾರೆ, ಭಕ್ತಾದಿಗಳ ನೆಪದಲ್ಲಿ ಬರುವಂಥ ಕಿಡಿಗೇಡಿಗಳು ಅವರ ಒಂದು ವಿಕೃತಿಯನ್ನು ಮೆರೀತಾರೆ. ಅಂದರೆ ಏನು ಧೂಮಪಾನ ಮಾಡುವ ನಿಟ್ಟಿನಲ್ಲಿ ಒಂದು ಬೆಂಕಿಯನ್ನು ಹಚ್ಕೊಂಡು ಸಿಗರೇಟ್ನ ಸೇದುವಂಥ ನಿಟ್ಟಿನಲ್ಲಿ ಏನು ಬೆಂಕಿಯನ್ನು ಹಾಕ್ತಾರೆ. ಆ ಒಂದು ಸಿಗರೇಟ್ನ ಕಿಡಿ ಸಂಪೂರ್ಣವಾಗಿ ಒಂದು ಕಾಡಿಗೆ ಬಿದ್ದು ಕಾಡಿನ ಮು ಕಾಡಿನ ವಿಶೇಷವಾದ ಪ್ರಕೃತಿಯ ಸರ್ವನಾಶ ಆಗೋ ನಿಟ್ಟಿನಲ್ಲಿ ಹೀಗೆ ಬೆಂಕಿ ಹತ್ತು ಉರಿತಾ ಇದೆ. ಒಟ್ಟಾರೆ ಹೇಳೋದಾದರೆ ಈಗ ಇನ್ನೊಂದು ಮತ್ತೊಂದು ಫೈರ್ ಇಂಜಿನ್ ಬಂದಿದೆ, ಅದು ಕೂಡ ಈ ಬೆಂಕಿ ನಂದಿಸುವ ಕೆಲಸವನ್ನು ಮಾಡ್ತಾ ಇದೆ. ಅಂದರೆ ಅಗ್ನಿಶಾಮಕ ದಳದವರು ಅವರ ಶಕ್ತಿಯನ್ನು ಮೀರಿ ಒಂದು ಬೆಂಕಿಯನ್ನು ನಂದಿಸುವಂಥ ಕಾರ್ಯವನ್ನು ಮಾಡ್ತಾ ಇರೋದು. ಈಗ ಬಂದಿರುವಂಥ ಫೈರ್ ಇಂಜಿನ್ ಏನಿದೆ ಇದು ಐದನೇ ಫೈರ್ ಇಂಜಿನ್. ಏನು ಈಗಾಗಲೇ ನಾಲ್ಕು ಸಂಪೂರ್ಣವಾಗಿ ತುಂಬಿದಂಥ ವಾಟರ್ ಟ್ಯಾಂಕ್ಗಳೇನಿತ್ತು ಅದೆಲ್ಲವೂ ಕೂಡ ಖಾಲಿ, ಪರಿಪೂರ್ಣವಾಗಿ ಖಾಲಿಯಾಗಿದ್ದು ಈಗ ಐದನೇ ವಾಟರ್ ಟ್ಯಾಂಕ್ ಬಂದಿದೆ. ಅಂದರೆ ಐದನೇ ಬಾರಿ ಬಂದಿರುವಂಥ ಅಗ್ನಿಶಾಮಕ ವ್ಯಾನ್ ಇದು. ಈ ವ್ಯಾನಲ್ಲೂ ಕೂಡ ಅವರ ಸಿಬ್ಬಂದಿಗಳೇನಿದೆ, ಅಗ್ನಿಶಾಮಕ ಸಿಬ್ಬಂದಿಗಳು ಅವರ ಶಕ್ತಿಯನ್ನು ಮೀರಿ ಇಲ್ಲಿ ನನ್ ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗೊಂದಲದ ವಾತಾವರಣ ಕ್ರಿಯೇಟ್ ಆಗಿದೆ. ಈಗಾಗಲೇ ಬೆಂಕಿನ ನಂದಿಸಲಿಕ್ಕೆ ಹರಸಾಹಸ ಪಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗ ಫೈರ್ ಇಂಜಿನ್ ಏನು ಬಂದಿದೆ, ಈಗ ಅಗ್ನಿಶಾಮಕ ಸಿಬ್ಬಂದಿಗಳು ಐದನೇ ವ್ಯಾನ್ ಇದಾಗಿದ್ದು ಅವರು ಕೂಡ ಹರಸಾಹಸವನ್ನು ಪಡ್ತಾ ಇದ್ದಾರೆ ಇಲ್ಲಿ ಬೆಂಕಿಯನ್ನು ಆರಿಸೋದಿಕ್ಕೆ. ಸದ್ಯ ಏನು ಹೊತ್ತನಹಳ್ಳಿಯ ಒಂದು ಗೇಟ್ನಿಂದ ಹಿಡಿದು ಏನು ಬಂಡಿಪಾಳ್ಯದ ಗೇಟ್ವರೆಗೂ ಹರಿದಿರುವ ಹರಿದಿ ಹರಡಿರುವಂತಹ ಪ್ರಮುಖ ಈ ಬೆಂಕಿಯನ್ನು ನಂದಿಸೋದಕ್ಕಾಗಿ ಏನು ಈ ಅಗ್ನಿಶಾಮಕ ಸಿಬ್ಬಂದಿಗಳು ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಪಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸದ್ಯ ಹತ್ತಿ ಉರಿಯುವಂಥ ಬೆಂಕಿಯನ್ನು ಇನ್ನೆಷ್ಟು ನಿಟ್ಟಿನಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.